ಬಾಬಾ ಸಾಹೇಬ್ರ ಅನಿಲೇಷನ್ ಕ್ಯಾಸ್ಟ್ನಲ್ಲಿ ಒಂದು ಮಾತು ಹೇಳ್ತಾರೆ, ಡೈನಮೈಟ್ the Vedas ಅಂತ ಹೇಳ್ತಾರೆ. ಜಾತಿಗೆ ಹೋಗ್ಬೇಕು ಅಂತಂದ್ರೆ ವೇದಗಳಿಗೆ ಡೈನಮೈಟ್ ಹಾಕ್ರಿ ಅಂತ ಹೇಳ್ತಾರೆ. ಎಜುಕೇಶನಲ್ ಫೌಂಡೇಶನ್ಸ್ ಇದೆಯಲ್ಲ, very unethical foundations Indian, deep rooted micro. ನಾನು ಹೇಳ್ತಾ ಇದ್ದೇನೆ, ನಿಮ್ಮೆಲ್ಲ ಟೆಕ್ಸ್ಟ್ಗಳಲ್ಲೂ ಕೂಡ ಸ್ಯಾಫ್ರನಿಸಮ್ ಅಂತ ಏನು ಹೇಳ್ತಿದ್ರೆ ಆ ವಿಷಯವನ್ನ ಪ್ಯಾಕ್ ಮಾಡಲಾಗಿದೆ. ನಾನು ಅಕಾಡೆಮಿಕ್ಸ್ನ ಬದ್ಧ ದ್ವೇಷಿ. ಥಿಯೇಟರ್ ಏನು ಮಾಡುತ್ತೆ ಅಂದ್ರೆ ಬ್ರದರ್ಹುಡ್ ಅನ್ನ ಬೆಳೆಸುತ್ತೆ ಮಕ್ಕಳಲ್ಲಿ. ಈ ಸರ್ಕಾರ ಕಣ್ಣು ಇಲ್ಲ, ಕಿವಿನೂ ಇಲ್ಲ. ಅದು ಪ್ರಾಥಮಿಕ ಶಿಕ್ಷಣ ದಲಿತ ಮಕ್ಕಳಲ್ಲಿ ಪ್ರತಿ ಯಾವುದೇ ಶಾಲೆಗೆ ಹೋಗಿ ತೊಂಬತ್ತೈದು ಮಕ್ಕಳು ದಲಿತರ ಮಕ್ಕಳು, ಕೊಲೆಯರ್ ಮಾದಿಗರ ಮಕ್ಕಳು, ಇನ್ನು ಉಳಿದವರು ಮೇಲ್ಜಾತಿ ಬಡವರ ಮಕ್ಕಳು. ಅಂದ್ರೆ ಇಂಡಿಯಾ ದೇಶ ಎಲ್ಲಿದೆ ಅಂತ ಅರ್ಥ? ಎಲ್ಲಿತ್ತು ಆ ಗುಡಿಯ ಪ್ರಾಣ ಅಂತಂದ್ರೆ ಅಲ್ಲಿನ ಕಿಲಾರಿಗಳ ಪಾದಗಳಲ್ಲಿತ್ತು. I bitter fruit, I bitter bite up a bitter fruit ಇದೆಯಲ್ಲ, ಅದಕ್ಕೆ ಅವರೇ ಎಚ್ಚರದಿಂದ ಇರಬೇಕಾಗುತ್ತೆ, ನಾನಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಬೇರು ಬಂದು ದಲಿತ ಚಳುವಳಿನೇ ಆಗಿದೆ. ಅನನ್ಯತೆ ಅಥವಾ ಐಡೆಂಟಿಟಿ ಪಾಲಿಟಿಕ್ಸ್ ಅಂತ ಏನು ಆರಂಭ ಆಯಿತು ಕರ್ನಾಟಕದಲ್ಲಿ, ಅದು ಡಿ ಎಸ್ ಎಸ್ ಇಂದನೇ ಆರಂಭ ಆಗಿತ್ತು. ಆ ಕಾರಣಕ್ಕಾಗಿ ಡಿ ಎಸ್ ಎಸ್ ನಡಿಗೆಗಳಲ್ಲಿ ಕೊನೆಗೆ ಅದು ಎಲ್ಲಿ ಬಂದು ಮುಟ್ತು ಅನ್ನೋದ್ರಲ್ಲೇ ನಮ್ಮ ಲೆಸನ್ಸ್ ಇದೆ ಅಂತ ನಾನು ಅಂದ್ಕೊಂಡಿರೋದು. Identity politics where it ends ಅಂತ. ಇವತ್ತು ನೀವು ಅನನ್ಯತೆಯನ್ನು ನೀವು ಒಂದು ಅದ್ಭುತವಾದಂಥ ಸ್ಯಾಫ್ರನೈಸ್ ಮಾಡುವಂಥದ್ದಕ್ಕೆ ವೆಪನ್ ಆಗಿಸ್ಬೋದು, ಆ ಥರ ಇದೆ ಈ ವಿಭಿನ್ನತೆಗಳು. ಇದನ್ನು ಬಾಬಾ ಸಾಹೇಬರು ಬಹಳ ಅದ್ಭುತವಾದ ರೀತಿಯಲ್ಲಿ ಮೈಕ್ರೋ ಫ್ಯಾಸಿಸಮ್ ಅಂತ ಹೇಳಿದ್ದಾರೆ ಈ ಮಾತನ್ನು ಅವರು. ಮೈಕ್ರೋ ಫ್ಯಾಸಿಸಮ್ ಅಂತ ಈ ಡೆಡ್ಲಿಯೆಸ್ಟ್ ವೆನಮ್ ಇನ್ನೊಂದಿಲ್ಲ. ಆ ಕಾರಣಕ್ಕಾಗಿ ಈಗಾಗಲೇ ನಮ್ಮ ನರ್ನಾಡಿಗಳಲ್ಲಿ ಇಲ್ಲಿ ಪಾದ ಎಲ್ಲಿ ಸೂಕ್ಷ್ಮ ರಕ್ತನಾಳಗಳು ಬಂದಿರುವಂಥ ವೆನಮ್ಮನ್ನು ನಾವು ಯಾವುದರ ಮೂಲಕ ಕಂಬ್ಯಾಟ್ ಮಾಡ್ಬೋದು, ಯಾವುದ್ರ ಮೂಲಕ ರೆಸಿಸ್ಟ್ ಮಾಡಬೇಕು ಅನ್ನೋದೇ ಉಳಿದಿರೋ ಪ್ರಶ್ನೆ ಇಲ್ಲಿ ಪೊಲಿಟಿಕಲ್ ಆಗಿ ನಾನು ಅಂದ್ಕೊಂಡಿದ್ದೆ. ಆ ವೆನಮನ್ನು ನೀವು ತೆಗಿಬೇಕು ಅಂತಂದರೆ ನಿಮಗೆ ಹಾಲು ಮತ್ತು ನೀರೇ ಬೇಕಾಗುತ್ತೆ ಅದನ್ನು ತೊಳೆಯೋದಕ್ಕೆ ಅಂತ. ಸೊ ಒಂದು ಹನಿ ಹಾಲಷ್ಟೇ ನಮ್ಮ ಆರ್ಥಿಕತೆ ಮತ್ತು ನಮ್ಮ ಶಕ್ತಿ ಇವತ್ತು ಪ್ರಪಂಚದಲ್ಲಿ ಅನ್ನೋದನ್ನು ನಾವೇನು ಮರೆಗೆ ಸರಿಸಲ್ಪಟ್ಟಿದ್ದೀವಿ ಸಾವಿರಾರು ವರ್ಷಗಳ ಕಾಲ, ಈಗಲೂ ಮರೆಯಲ್ಲಿದ್ದೀವಿ. ಈಗಲೂ ನಮ್ಮ ಅನೇಕ ಎಕ್ಸಿಸ್ಟೆನ್ಷಿಯಲ್ ಪ್ರಶ್ನೆಗಳು ನಿಮ್ದು ಓದ್ದೆ ನಾನು ನೋಟ್ಸ್ ಕೊಟ್ಟಿರೋದು, it is very physical, ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಕೆಲವೆಲ್ಲ ಅಂಶಗಳು ತುಂಬ ಡಿಬೇಟ್ ಮಾಡೋದಕ್ಕೆ ಅನುಕೂಲಕರವಾಗಿರುವಂಥ ಇದೆ. ಅದರೊಳಗೆ ಒಂದು ಮ್ಯಾನಿಫೆಸ್ಟೋ ಮಾಡ್ಕೋಬೋದಾದ ಒಂದು ಮಾತಿದೆ, ಎಲ್ಲ ಪಶುಕ ಪಶುಪಾಲಕ ಮಾರ್ಗಗಳನ್ನು ರಕ್ಷಿಸಿ ಯಾವುದೇ ಅಭಿವೃದ್ಧಿ ಯೋಜನೆಗಳಿಗೆ ಬಳಸಿಕೊಳ್ಳದಂತೆ ನೋಡಿಕೊಳ್ಳಬೇಕು ಅನ್ನೋದಿದೆಯಲ್ಲ, ಇದಂತೂ ಏನು ಹೇಳ್ತೀವಿ ನಾವು, ಒಂದು ಹಕ್ಕೊತ್ತಾಯವೋ ಅಥವಾ ಏನೋ ಒಂದು ಆಗ್ಬೋದು ಅಂತ. ಅದಕ್ಕೆ ಪತಿಯವರು ಮಾತಾಡ್ತಾ ಹೇಳಿರುವಂಥ ಅಂಶಗಳಲ್ಲಿ ಎರಡು ಮೂರು ಅಂಶಗಳು ಬಹಳ ಮುಖ್ಯ ಅನಿಸ್ತದೆ. ಯಾಕೆಂದರೆ ಇದೊಂದು ಫಿಸಿಕಲ್ ಆಗಿರುವಂಥ ಪ್ರಶ್ನೆ ಅಲ್ಲ, ಇದು ಬಿಯಾಂಡ್ that ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಆವಾಗೇನೆ ಸಂಸ್ಕೃತಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ. ಪಶುಪಾಲಕ ಸಂಸ್ಕೃತಿ ಅಂತ ನಾವೇನು ಪದನ ಬಳಸ್ತಾ ಇದ್ದೀವಿ ಅಥವಾ ನಾವೇನು ಪದಗಳನ್ನು ಹುಟ್ಟಾಕ್ತಾ ಇದ್ದೀವಿ ಇತ್ತೀಚಿನ ಇಪ್ಪತ್ತಿಪ್ಪತ್ತೈದು ವರ್ಷಗಳ ಕೃಷಿಯಲ್ಲಿ, ರಾಮಂತೆ ಅದಕ್ಕೆ ಆದಿ ಆದಿಕವಿ ಪಂಪ ಇದ್ದಂಗೆ ಈ ಖಂಡಿತವಾಗಿಯೂ ಕೂಡ ಇವ್ರದ್ದು ಸಂಸ್ಕೃತಿ ಪ್ರತಿ ಸಂಸ್ಕೃತಿನೇ ಪ್ರಸ್ತಾವ ಗ್ರಂಥ ಅಂತ ಹೇಳ್ಬೋದು. It's good. So ಹಾಗಾಗಿ ಇವತ್ತು ನಾವು ಹೊಸ ಲೆನ್ಸಸ್ ಮೂಲಕ ನೋಡ್ಬೋದಾದ ಸಾಧ್ಯತೆನ ಕಂಡ್ಕೋಬೇಕಾಗಿದೆ. ಇದುವರೆಗಿನ ಎಲ್ಲ ಆಪರೇಚರ್ಸು, ಎಲ್ಲ ವೊಕ್ಯಾಬುಲರಿ ಸೃಷ್ಟಿ ಮಾಡಿರೋದೆಲ್ಲವೂ ಕೂಡ ಇನ್ಅಪ್ರೋಪ್ರಿಯೇಟ್ ಫಾರ್ the times ಅಂತ ಅನಿಸ್ತಾ ಇದೆ ನನಗೆ. As a weapon, as a cultural weapon. ಮೈಕ್ರೋಫ್ಯಾಸಿಸಮನ್ನು ನೀವು ಮೈಕ್ರೋ ಟೆಕ್ಸ್ಟ್ಗಳ ಮೂಲಕನೇ ನಿಭಾಯಿಸಬೇಕಾಗಿದೆ. That's what I mean. ಏನು ಹಾಲು ನೀರು ಅಂತಂದರೆ ನಾನು ನುಡಿಯಲ್ಲಿ ಹೇಳ್ತಾ ಇದ್ದೀನಿ, ಆ ನುಡಿಗಳ ಮೂಲಕನೇ ಶುದ್ಧಗೊಳಿಸ್ಬೇಕಾಗುತ್ತೆ, ರೆಸಿಸ್ಟ್ ಮಾಡಬೇಕಾಗುತ್ತೆ. ಆರ್ ಅದರ್ವೈಸ್ ಇಡೀ ವೆನಮೈಸ್ ಆಗೋಗ್ತೀವಿ ನಾವು. ಮತ್ತೆ ಹೇಳ್ಬೇಕಾದ ಅಗತ್ಯ ಇಲ್ಲ. ನಮ್ಮ ಬಾಡಿ ಮೈಂಡು ವೆನಮ್ನಿಂದ ತುಂಬಿದ ಮೇಲೆ ಏನಾಗುತ್ತೆ ಅಂತ ನಾವು ಹೇಳ್ಬೇಕಾದ ಅಗತ್ಯ ಇರಲ್ಲ. ನಾವೇನೇ ಪಾಯ್ಸನ್ ಮಾಡ್ಕೊಂಡಂಗಾಗುತ್ತೆ. ಇದು ಇನ್ನೊಂದು ಅಂಶ. ನೀವು ಮಾತಾಡ್ತಾ ಪಶುದೈವಗಳು, ಆ ನಂತರ ಪಶು ಪಾಲನಾ ಮಾರ್ಗಗಳು ಅಂತ ಏನು ಹೇಳಿದ್ರಲ್ಲ ಪತಿ, ಇದು ಬಹಳ ದೊಡ್ಡ ರೀತಿಯ ಸರ್ವೈವಲ್ ಪಾತ್ಗಳು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಮೊದಲು ಬರೆದ ನಾಟಕ ಇಪ್ಪತ್ತೈದು ವರ್ಷಗಳಿಂದ ಬರೆದಂಥ ನಾಟಕ ಇದು ನಾಯಿತಿಪ್ಪ. ನನಗಾಗ ಈಗಿರುವಂಥ ಕ್ಲಾರಿಟಿ ಇರಲಿಲ್ಲ. ಈಗ ನೆಲಪಟ್ಟೆಗಳು ಕ್ಯಾಟಗರೈಸ್ ಮಾಡಿದೆ ನಾನು. ಏನೇನು ವೊಕ್ಯಾಬುಲರಿನ ಆದಿಮ ಮೂಲಕ ನಮ್ಮ ನಡೆಗಳಲ್ಲಿ ರಿವೈವ್ ಮಾಡಿದ್ವಿ ಅಂತ ಒಂದು ಪಟ್ಟಿ ಮಾಡಿದೆ. ಅದರಲ್ಲಿ ಎಷ್ಟೊಂದು ಆ ನೆಲ ಸಂಸ್ಕೃತಿ, ನೆಲ ಸಂಸ್ಕೃತಿ ನಡೆ, ನೆಲಪಠ್ಯಗಳು, ನೆಲಗುರುತುಗಳು, ನುಡಿಗುರುತುಗಳು, ಇವತ್ತು ಬಳಸಿರುವಂಥ ಕಾಲುದಾರಿ, ಚಳ್ಳಕೆರೆ ಅನುಭವದ ಕಿರುಕತನವಾಗಿ ಕಾಲುದಾರಿ ಅಂತ ಆ ಪದ, ಇವೆಲ್ಲವೂ ಕೂಡ ನಾನೇನೇ ಇದನ್ನು ಚಾಲ್ತಿಗೆ ಮುನ್ನೆಲೆಗೆ ತರೋದಕ್ಕೆ ನನ್ನ ಬರವಣಿಗೆಗಳಲ್ಲಿ, ನಡೆಗಳಲ್ಲಿ ನಾನು ಯೋಚಿಸ್ತಾ ಬಂದಿದ್ದೀನಿ. ಯಾಕೆ ಅಂತಂದರೆ ಅದಕ್ಕೆ ಅದಕ್ಕೇನೆ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಭೇದದ ಕಣವನ್ನು ಕೂಡ ತೆಗೆಯಬಲ್ಲಂಥ ಕಲ್ಚರಲ್ ಆಪರೇಚರ್ಸ್ ಆಗೋದಕ್ಕೆ ಸಾಧ್ಯ ಇರೋದು ಈ ಎಲಿಮೆಂಟ್ಗಳು ಅಂತ ನಾನು ಭಾವಿಸ್ಕೊಂಡಿದ್ದೆ. ಸೊ ಅದರಿಂದಾಗಿ ಸಂಸ್ಕೃತಿ ಮಾತಾಡುವಾಗ ನಾವು ಇದುವರೆಗೂ ಮಾತಾಡ್ತಾ ಬಂದ ರೀತಿಗಿಂತಲೂ ಭಿನ್ನವಾದಂತೆ ಯೋಚಿಸಬೇಕಾಗಿರೋದು ಅನಿಸ್ತದೆ. ಇದರಲ್ಲಿ ಒಂದು ಪ್ರಶ್ನೆನ ತಂದೆ ನಾನು. ನನಗೆ ಇದರಲ್ಲಿ ಒಂದು ಉರುಳಿ ಬಗ್ಗೆ ಒಂದು ರೆಫರೆನ್ಸ್ ಇತ್ತು ಜನಪದ ಕಥೆಯಲ್ಲಿ. ಇದೊಂದು ಜನಪದ ಮಿತ್. ನನಗೆ ಆವಾಗ ಬೆಟ್ಟಕ್ಕೆ ಹೋಗಿರಲಿಲ್ಲ ನಾನು. ಆ ಬೆಟ್ಟದಲ್ಲಿದ್ದಂಥ ಒಂದು ಕಥೆ ಇದು, ಒಂದು ಮಿತ್, ಮಿತ್ತಲ್ಲ ಹಿಸ್ಟ್ರಿ ಅದು. ನಾನು ಅದನ್ನು ದೃಶ್ಯ ಆಗಿ ತಂದೆ ಈ ನಾಟಕದಲ್ಲಿ. ನಾನು ಆ ಬೆಟ್ಟಕ್ಕೆ ಹೋಗಿರಲಿಲ್ಲ ಆಗ. ಈಗ ಬೆಟ್ಟದಲ್ಲಿದ್ದೀನಿ, ನನಗೆ ನನಗೆ ಗೊತ್ತಿದೆ ಗುರುತೇನು ಅಂತ. ಅದರೊಳಗ ನಾನು ಒಂದು ಉರುಳಿ ಕಾಳಿನ ಹಕ್ಕನ್ನು ಅಂತಾರಾಷ್ಟ್ರೀಯ ಕೋರ್ಟಲ್ಲಿ ಒಬ್ಬ ಅಜ್ಜಿ ಗೆಲ್ತಾಳೆ ಕೇಸಲ್ಲಿ. ಇದು ನನ್ನದು. ಯಾಕೆ ಹುರುಳಿಕಾಳು ಮುಖ್ಯ ಅನ್ನೋದಕ್ಕೋಸ್ಕರ ಆ ಹುರುಳಿಕಾಳು ಹೇಗೆ ತನ್ನ ಇಡೀ ಸಬ್ಜುಗೇಷನ್ ಲೀಡ್ ಮಾಡ್ತು ಅನ್ನೋದನ್ನ ಹೇಳುತ್ತೆ ಅದು. ಹೇಗೆ ಕ್ರಿಶ್ಚಿಯನ್ನರು ಎಂಟ್ರಾದಾಗ ಬೈಬಲ್ನ ನಮ್ಮ ಕೈಲಿ ಕೊಟ್ಬಿಟ್ಟು ಇನ್ನು ಉಳಿದದ್ನೆಲ್ಲ ಕಿತ್ಕೊಂಡ್ರು ಅಂತ ಒಂದು ವಿಡಂಬನೆ ಇದೆಯಲ್ಲ, ಕೊನೆಗೆ ನೋಡಿದ್ರೆ ನಮ್ಮ ಹತ್ರ ಬೈಬಲ್ ಇತ್ತು, ಉಳಿದಿದ್ದು ಏನೂ ಇರಲಿಲ್ಲ ಅಂತ. ಆ ರೀತಿಯ ಒಂದು ಇದು ಇದು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಸೊ ಮೇಲಾಗಿ ಇವತ್ತು ಸರ್ವೈವಲ್ ಟೆಕ್ಸ್ಟ್ ಅಂತ ನಾನು ಅವತ್ತೇ ಗುರುತಿಸ್ಕೊಂಡೆ. ನಾನು ನಾನು ಯಾವತ್ತೂ ಮಾತಾಡ್ತಿರ್ತೀನಿ, ಟೆಕ್ಸ್ಟ್ಗಳು ಸರ್ವೈವಲ್ ಟೆಕ್ಸ್ಟ್ಗಳ ಮೂಲಕ ಪ್ರಾಥಮಿಕ ಶಿಕ್ಷಣವನ್ನು ಮರುರೂಪಿಸದೆ ಹೋದರೆ, ಅದು ಇನ್ನೂ ಸ್ಪೆಸಿಫಿಕ್ ಆಗಿ ಏನಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಎಜುಕೇಷನ್ ಬಗ್ಗೆ ಒಂದು ಮಾತು ಹೇಳ್ತಾರೆ. ಏನು ಹೇಳ್ತಾರೆ ಅಂತಂದರೆ, ಭಾರತದ ಎಜುಕೇಷನ್ ಸಿಸ್ಟಮ್ಮು ಹೆಂಗೆ ನಡ್ಕೊಂಡ್ ಬಂದಿದೆ ಮತ್ತು ಹೆಂಗೆ ನಡೆಯುತ್ತೆ ಅಂತಂದರೆ, ಅದು ಇನ್ಫೀರಿಯರ್ ಆದಂಥ ಇಂಟೆಲೆಕ್ಚುವಲ್ಸನ್ನು ಸದಾ ಉತ್ಪಾದನೆ ಮಾಡುವಂಥ ಯಂತ್ರ ಆಗಿರುತ್ತೆ ಅನ್ನೋ ಮಾತನ್ನು ಹೇಳ್ತಿದ್ದಾರೆ. That's what is happening. Very pity ಅಂದರೆ ಇದೇನೆ. ಸೊ ಹಿಂಗಾಗಿ ಈಗ ನಮ್ಮ ಮುಂದೆ ಇರೋ ಪ್ರಶ್ನೆ ಏನಪ್ಪ ಅಂತಂದರೆ, ಇದೆಲ್ಲ ಯಾಕೆ ಹಾಗೆ ಅನ್ನೋ ಪ್ರಶ್ನೆ ಬರ್ತದೆ. ಸರ್ವೈವಲ್ ಏನು ಅನ್ನೋದನ್ನು, ಸರ್ವೈವಲ್ ಸೀಡ್ಸ್ ಅಂದ್ರೆ ಏನು ಅನ್ನೋದನ್ನು ನುಡಿಯಲ್ಲೂ ಆ ನಂತರ ಫಿಸಿಕಾಲಿಟಿಯಲ್ಲೂ ಕೂಡ ಕನೆಕ್ಟ್ ಮಾಡ್ಕೊಳ್ಳುವಂಥ ಒಂದು ಕಾಗ್ನೇಟಿವ್ ಆಗಿರುವಂಥ ಚೈಲ್ಡ್ಹುಡ್ಡಲ್ಲಿ ಎಕ್ಸ್ಪೀರಿಯನ್ಸ್ ಆಗುವಂಥ ಒಂದು ಎಜುಕೇಷನ್ ಸಿಸ್ಟಮ್ ಬೇಕಾಗಿದೆ. ಬಾಬಾ ಸಾಹೇಬ್ರು ಅನಿಹಿಲೇಷನ್ ಕ್ಯಾಸ್ಟಲ್ಲಿ ಒಂದು ಮಾತು ಹೇಳ್ತಾರೆ, ಏನಂತಂದ್ರೆ ಡೈನಮೈಟ್ the Vedas ಅಂತ ಹೇಳ್ತಾರೆ. ಜಾತಿಗೆ ಹೋಗ್ಬೇಕು ಅಂತಂದ್ರೆ ವೇದಗಳಿಗೆ ಡೈನಮೈಟ್ ಹಾಕ್ರಿ ಅಂತ ಹೇಳ್ತಾರೆ. ಇವತ್ತು ಆ ವೇದಗಳು ಇರೋದು ಎಜುಕೇಶನ್ ಅಲ್ಲಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಎಜುಕೇಶನಲ್ ಫೌಂಡೇಶನ್ಸ್ ಇದೆಯಲ್ಲ, ವೆರಿ ಅನ್ಎಥಿಕಲ್ ಫೌಂಡೇಶನ್ಸ್ ಇಂಡಿಯನ್, ಅದನ್ನ ನೀವು ವೇದಗಳಿಗೆ ಬಾಂಬ್ ಹಾಕ್ದಂಗೆ ಆ ಇಡೀ ಸ್ಟ್ರಕ್ಚರ್ಗೆ ಬಾಂಬ್ ಹಾಕಿ ಹೊಡಿಬೇಕು ಮತ್ತು ರೀಕನ್ಸ್ಟ್ರಕ್ಟ್ ಮಾಡಬೇಕು. ಇದನ್ನ ಯಾರು ಮಾಡೋದಿಲ್ಲ. ಈ ಸರ್ಕಸ್ ನೋಡಿದೀನಿ ಈ ಸರ್ಕಾರಗಳದ್ದು. Bargur Rajanath text, Rohit Vemula text, is it the answer solution? It is deep rooted micro. ನಾನು ಹೇಳ್ತಾ ಇದ್ದೀನಿ, ನಿಮ್ಮೆಲ್ಲ ಟೆಕ್ಸ್ಟ್ಗಳಲ್ಲೂ ಕೂಡ ಸ್ಯಾಫ್ರನಿಸಮ್ ಅಂತ ಏನು ಹೇಳ್ತಿದ್ರೆ ಆ ವಿಷಯವನ್ನ ಪ್ಯಾಕ್ ಮಾಡಲಾಗಿದೆ. ಅದನ್ನ ಒಬ್ಬ ಆರ್ ಎಸ್ ಎಸ್ ಮೇಸ್ಟರ್ ಹೋಗ್ತಾನೆ. ಇವತ್ತು ನಾನು ಅನುಭವಿಸ್ತಾ ಇದ್ದೀನಿ, ಪ್ರೈಮರಿ ಲೆವೆಲಲ್ಲಿ ಇನ್ಫಿಲ್ಟ್ರೇಟ್ ಆಗಿರುವಂತ ಆರ್ ಎಸ್ ಎಸ್ ಶಿಕ್ಷಕರನ್ನ ನೀವು ಯಾವ ಕಾರಣಕ್ಕೂ ಕೂಡ ಈ ಮಕ್ಕಳ ಪಿಶಾಚಿಗಳ ತರ ಅವ್ರು ಬಂದು ಅವ್ರ ಸೆನ್ಸಸ್ ಮತ್ತು ಇದನ್ನ ಹಿಡ್ಕೊಂಡಿದ್ದಾರೆ. ನೀವು you to find new, ಬೇರೆ ಏನೋ ಹುಡುಕ್ಲೇಬೇಕಾದಂತ ಅನಿವಾರ್ಯತೆ ನಮ್ಮ ಮುಂಗಡೆ ಇವತ್ತಿದೆ. ಸೊ ಇದಕ್ಕೆ ನನಗನ್ಸೋದೇನು ಅಂತಂದ್ರೆ, ನಾನು ಇನ್ನೂ ಭಾಳ ಮಾತಾಡಬೇಕಾಗುತ್ತೆ, ಇದು ಸಂದರ್ಭ ಅಲ್ಲ ಏನೋ ಗೊತ್ತಿಲ್ಲ ನನಗೆ, ಮುಂದೆ ಬೇಕಾದ್ರೆ ನಾನು ಜಾಯಿನ್ ಆಗ್ತೇನೆ. ಪರ್ಟಿಕ್ಯುಲರ್ಲಿ ಚಳ್ಳಕೆರೆ ಯಾಕೆ ನನ್ನನ್ನು ಭಾಳ ಡಿಸ್ಟರ್ಬ್ ಮಾಡ್ತು ಅನ್ನೋದಷ್ಟೇ ನಾನು ಹೇಳಕ್ಕೆ ಇಷ್ಟ. ನಾನು ಒಂದು ನಾಟಕ ಬರೀಬೇಕು ಅಂತಂದ್ರೆ ನಾನು ಬರೆದು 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 ಸಾಕಾಗೋಗಿದೆ ನಾಟಕಗಳನ್ನ. ಅದರಿಂದಾಗಿ ಏನು ಇನ್ನೊಂದು ನಾಟಕ ಬರೆಯೋದು, ಯಾವುದ್ರ ಬಗ್ಗೆ ಬರೆಯೋದು ಅಂತ ನನ್ಗೆ ಭಾಳ ಕನ್ಫ್ಯೂಷನ್ ಇತ್ತು. ನಾನು ಹೇಳಿದೆ, ಒಂದ್ಸರಿ ಆ ನೆಲಕ್ಕೆ ಹೋಗೋಣ, ಆ ನೆಲನ ಆಘ್ರಾಣಿಸೋಣ ಅಥವಾ ಆಲಿಸೋಣ, ಇಲ್ಲ ಸ್ಮೆಲ್ ನೋಡೋಣ, ಫ್ರಾಗ್ರೆನ್ಸ್ ನೋಡೋಣ, ಅದ್ರದ್ದು ಗಮಲ್ ನೋಡೋಣ, ನೆಲದ ಗಮಲು ಅಂತ. ನನಗಂತೂ I never expected. ನಾನು ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತ ಏನೂ ಅಂದ್ಕೊಂಡಿರ್ಲಿಲ್ಲ. ವಿವೇಕಿದ್ದಾರೆ ಕರ್ಕೊಂಡು ಹೋಗ್ತಾರೆ ಅಂತ ಅಲ್ಲಿ ಕರಿಯಣ್ಣ ಅಂತ ಒಬ್ರು ಸಿಕ್ಕಿದ್ರು. ಅಲ್ಲಿಂದ ಬಿಗಿನ್ ಆಯಿತು ನಮ್ಮ ಜರ್ನಿ. ನಾನು ನಾನು ಎಷ್ಟೋ ದಿನಗಳ ಕಾಲ ನಾನು ಎಲ್ಲೆಲ್ಲಿ ಹೋಗ್ಬೇಕು ಅಂದ್ಕೊಂಡಿದ್ನೋ ಅಲ್ಲೆಲ್ಲ ಹೋಗಿ ಬಂದಂಗಾಯ್ತು. ಆ ನಕ್ಷೆ ನನ್ನ ಮೈಂಡಲ್ಲಿತ್ತು. ಯಾಕಂದರೆ ತಿಪ್ಪೇಸ್ವಾಮಿ ಕಾರಣಕ್ಕಾಗಿ ನಾಯಕನಟ್ಟಿಯಾಗಿ ಇಡೀ ಇದು ನನಗೆ ಗೊತ್ತಿದ್ದರಿಂದಾಗಿ, ಅಂದರೆ ಈಗಾಗಲೇ ಪ್ರಕಟಿತವಾಗಿರುವಂಥ ಸುಮಾರು ಜನ ವರ್ಕ್ ಮಾಡಿರುವಂಥ ವರ್ಕ್ಸ್, ಆಮೇಲೆ ಬಹಳ ಚೆನ್ನಾದ್ದೇನು ಅಂತಂದ್ರೆ ನನಗೆ ಗಣೇ ಗೌರವ ಅಂತ ಒಂದು ಗೌರವ ನೀಡಿದ್ರು ಸಿರಾದಲ್ಲಿ. ಏನ್ ಸುಂದರವಾದ, ನನಗೆ ಇವತ್ತಿಗೂ ಮರೆಯಕ್ಕೆ ಸಾಧ್ಯ ಆಗಲಿಲ್ಲ. ಒಂದು ಕಣದಲ್ಲಿ ಕೂತು ಮಾತಾಡಿದ್ವಿ ನಾವು, ದೀಪಗಳಿರ್ಲಿಲ್ಲ, ಹಚ್ಚಿದ ದೀಪಗಳ ಬೆಳಕಲ್ಲಿ ಕಣದಲ್ಲಿ ಕೂತು ಮಾತಾಡಿದ್ರು. ನನಗೆ ಗಣೇ ಗೌರವ ಅಂತ ಒಂದು ಗೌರವನ ಸಲ್ಲಿಸಿದ್ರು ನನಗೆ, ಗಣೇ ಗೌರವ. ಆವಾಗ ನಾನು ಮುತ್ತದ ನೆನಪುಗಳು ಅಂತ ಬರೆದಿದ್ದೀನಿ, ಮೆಮೊರೀಸ್. ಯಾಕಂತಂದ್ರೆ ನಾವು ಸರಿಯಾದ ರೀತಿಯಲ್ಲಿ ಇಂಡಿವಿಜುವಾಲಿಟಿ ಮೂಲಕ ನೀವೇನಾದ್ರೂ ನೀವೇ ಗ್ರಹಿಸಕ್ ಹೋದ್ರಿ ಅಂತಂದ್ರೆ ನಿಮ್ಮ ನಿಮ್ಮ ಲಿಮಿಟೇಷನ್ಸ್ ಇಂದಾಗಿ ಈ ಸಮಷ್ಟೀಕರಣಗೊಳ್ಳಬೇಕಾದಂಥ ನ್ಯಾಯವಂತ ಆಯಾಮಗಳು ಮರೆಯಾಗ್ತದೆ ಅಕಾಡೆಮಿಕ್ಸ್ನಿಂದ, ಪರ್ಟಿಕ್ಯುಲರ್ಲಿ ಅಕಾಡೆಮಿಕ್ಸ್ನಿಂದ. ನಾನು ಅಕಾಡೆಮಿಕ್ಸ್ನ ಬದ್ಧ ದ್ವೇಷಿ ಒಂದು ಅರ್ಥದಲ್ಲಿ ನಿಜಕ್ಕೂ ಹೇಳ್ಬೇಕು ಅಂತಂದ್ರೆ, ಯಾಕಂದ್ರೆ ಒಂದ್ಸರಿ ಅಕಾಡೆಮಿಕ್ಸ್ಗಾದಾಗ ಅಧಿಕೃತತೆಯ ಮೂಲಕ ಅದೇನ್ ಮಾಡುತ್ತೆ ಅಂದ್ರೆ ಒಂದ್ ದಿಕ್ಕಿಗೆ ಡೈವರ್ಟ್ ಮಾಡುತ್ತೆ, ಅಲ್ಲಿ ಮುಗ್ದೋಯ್ತು ಕತೆ ಅಲ್ಲಿ. ಸೊ ಅದರಿಂದಾಗ ಅಪಾಯ ಏನು ಅಂತಂದ್ರೆ, ಈಗ either showcasing through festivals like this or the other ways like ಆ ಥರ ಸ್ಥಿತಿಗೆ ಬಂದಿದೆ ಅಂತಂದ್ರೆ ಸಮಥಿಂಗ್ is deeply disturbed ಮತ್ತು ಡೈಯಿಂಗ್ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. Something dying, we have to smell it. ಅದನ್ನ ಎತ್ತಾಕ್ಬೇಕು, ಅದನ್ನ ಕ್ಲಿಯರ್ ಮಾಡಬೇಕು. ಇಲ್ಲಾಂದ್ರೆ ಏನಾಗುತ್ತೆ ಅಂದ್ರೆ, ಹರ್ಡ್ ಏನೋ ಹೇಳ್ತಿದ್ರು ವರ್ಡ್, ಏನದು ಹರ್ಡ್ ಹರ್ಡ್ ಇಮ್ಯುನಿಟಿ. ಇದು ಬಹುಮುಖ್ಯವಾಗಿ ನನಗೇನಾಯ್ತು ಅಂದ್ರೆ ಮೊನ್ನೆ ಎಕ್ಸ್ಪೆರಿಮೆಂಟ್, ನಾನು ಭಾಳ ನಾನು I am very specific. ನಾವು ಸಿ I ನನಗೆ ಭಾಳ ಖಚಿತವಾಗಿ ಇಷ್ಟು ವರ್ಷ ಬೇಕಾಯಿತು ನನಗೆ ಈ ನಾಟಕ ಬರೆಯುವಾಗ. ನನಗೆ ಏನೂ ಗೊತ್ತಿರಲಿಲ್ಲ, ನೆಲಪಟ್ಟೆ ಅಂದ್ರೇನು, ಅದು ಇದಾ ಅಥವಾ ಇದರಲ್ಲಿ ಏನಿದೆ ನನಗೆ ಗೊತ್ತಿರಲಿಲ್ಲ ಈ ನಾಟಕದಲ್ಲಿ. ಈಗ ನಾನು ಬಂದಾದ್ಮೇಲೆ, ಈಗ ಈ ನೆಲೆಗೆ ಬಂದಾದ್ಮೇಲೆ ನನ್ನೆಲ್ಲ ನಾಟಕಗಳು ಕೂಡ ಪ್ಯಾಸ್ಟ್ರೋಲ್ ವಿಸಿಡಮ್ ಅಂತ ಏನು ಹೇಳ್ತಾ ಇದ್ರಿ, ಅದರ ಬ್ಯೂಟಿಫುಲ್ ಆಗಿರುವಂಥ ಫ್ಲವರ್ಸ್ ಅಂತ ಅನಿಸ್ತಾ ಇದೆ ನನಗೆ. ಈಚ್ ಒನ್ ಆಫ್ ಪ್ಲೇ ಈಗ ಬಾಗ್ತಾ ಇರೋಂಥ ಕಲ್ ಕಮಲ್ ಕಲೆಕಲ್ ಪರಾಕ್ ಆಗಿರ್ಬೋದು, ನಾಯಿ ತಿಪ್ಪ ಆಗಿರ್ಬೋದು, ರತ್ನಪಕ್ಷಿ ಆಗಿರ್ಬೋದು, ಎಲ್ಲ ಪ್ಲೇಗಳು ಕೂಡ ನಾನು ಈ ಆಪರೇಟರ್ಸ್ ನಮ್ಮ ಮಕ್ಕಳ ಮೈಂಡಲ್ಲಿ ಈ ಲಿಮಿಟೇಷನ್ಸ್ ಸಿಕ್ಕಾಕೊಳ್ಳದಂಗೆ ಅವರ ನಾಲಿಗೆ ಮತ್ತು ಕಿವಿ ಮತ್ತು ಇಡೀ ಬಾಡಿನ ಅವರು ತೊಡಗಿಸ್ಕೊಳ್ಳೋದಕ್ಕೆ ಬೇಕಾದಂಥ ಒಂದು ಪ್ಯಾರಾ ಎಕ್ಸರ್ಸೈಸ್. ಯಾಕೆ ಈ ಪ್ಯಾರಾ ಎಕ್ಸರ್ಸೈಸ್ ಅಂತಂದ್ರೆ, ಬ್ಲಡಿ ಆರ್ ಎಸ್ ಎಸ್ನವರು ಅಲ್ಲೆಲ್ಲ ಒಂದು ಮೈದಾನದಲ್ಲಿ ಇದಾಕ್ಬಿಟ್ಟು ವೆನಮ್ಮನ್ನ ಬಿತ್ತೋದಕ್ಕೋಸ್ಕರ ಕಬಡ್ಡಿ ಆಡಿಸಿ ಫಿಸಿಕಾಲಿಟಿಯಲ್ಲಿ ಅವರನ್ನು ಎಂಗೇಜ್ ಮಾಡಿ ಅವರ ಮೆದುಳಲ್ಲಿ ತುಂಬಿರೋದ್ರ ಫಲನ ಇವತ್ತು ನಾವು ಉಣ್ತಾ ಇರೋದು ಇವತ್ತು ನೂರು ವರ್ಷಗಳಲ್ಲಿ. That just crop getting name of fake patriotism. ಅದರಿಂದಾಗಿ ಥಿಯೇಟರ್ ಏನ್ ಮಾಡುತ್ತೆ ಅಂದ್ರೆ ಬ್ರದರ್ಹುಡ್ ಅನ್ನ ಬೆಳೆಸುತ್ತೆ, ಮಕ್ಕಳಲ್ಲಿ ಹತ್ರ ತರುತ್ತೆ, ಕುಣಿತಾರೆ, ತಬ್ಕೊಳ್ತಾರೆ, ಅತ್ ಹಲವು ಜಗತ್ತುಗಳನ್ನು ಅರಿತಾರೆ ಅವರು. ಆ ರೀತಿಯಲ್ಲಿ ಕಲ್ಚರಲ್ ಇನ್ಕ್ಲೂಷನ್ ಆಗಬೇಕು ಟೆಕ್ಸ್ಟ್ಗಳು. ಒಂದೇ ಒಂದು ಅಟೆಂಪ್ಟ್ ಆಗಿಲ್ಲ ಇದುವರೆಗೂ ಕೂಡ. ಆಮೇಲಿಂದನೂ ಬಹಳ ಸುಲಭವಾಗಿ ನಮ್ಮನ್ನು ಚೀಟ್ ಮಾಡ್ಲಾಗ್ತಾ ಇದೆ ಈ ಸರ್ಕಾರ. ಈ ಸರ್ಕಾರ ಕಣ್ಣು ಇಲ್ಲ, ಕಿವಿನೂ ಇಲ್ಲ. ಅದು ಪ್ರಾಥಮಿಕ ಶಿಕ್ಷಣ ದಲಿತ ಮಕ್ಕಳಲ್ಲಿ ಪ್ರತಿ ಯಾವುದೇ ಶಾಲೆಗೆ ಹೋಗಿ ತೊಂಬತ್ತೈದು ಮಕ್ಕಳು ದಲಿತರ ಮಕ್ಕಳು, ಹೊಲೆಯರ್ ಮಾದಿಗರ ಮಕ್ಕಳು, ಇನ್ನು ಉಳಿದವರು ಮೇಲ್ಜಾತಿ ಬಡವ್ರ ಮಕ್ಕಳು. ಅಂದ್ರೆ ಇಂಡಿಯಾ ದೇಶ ಎಲ್ಲಿದೆ ಅಂತ ಅರ್ಥ? ಇಂಡಿಯಾ ಅಲ್ಲಿದೆ. ಆದ್ರೆ ನೀವು ನೋಡಿದಿರಾ ಆ ಶಾಲೆಗಳ ಗತಿನ? ಮಕ್ಕಳು ಕೂತ್ಕೊಳ್ಳೋ ನೆಲ ಕೂಡ ಬಿರುಕು ಬಿಟ್ಟಿರುತ್ತೆ ರೀ.
ಕಣ್ಣೀರು ಬರ್ತದೆ. ನೀವು ಸ್ಮಾರ್ಟ್ ಸ್ಕೂಲ್ಗೂ ಮತ್ತು ಇದಕ್ಕೆ ಕಂಪೇರ್ ಮಾಡಿ. ಈ ರೀತಿ ಒಂದು ಅನೆಥಿಕಲ್ ಆಗಿರುವಂಥ ಎಜುಕೇಶನ್ ಪಾಲಿಸಿ, ಲೈಕ್ ಅದೇನೋ ತಂದಿದಾರಲ್ಲ ನ್ಯೂ ಎಜುಕೇಶನ್ ಪಾಲಿಸಿ, ಅದಂತೂ ರೌರವ ನರಕ ಅಂತ ಏನೋ ಅವ್ರು ಬರೀತಾ ಇದ್ದಾರೋ ಅದಕ್ಕೆ ತಗೊಂಡೋಗಿ ಎಲ್ಲ ಮಕ್ಕಳನ್ನ, ತೊಂಬತ್ತು ಭಾಗದ ಮಕ್ಕಳನ್ನ ತಗೊಂಡೋಗಿ ಡಂಪ್ ಮಾಡೋ ಅಂತ ಒಂದು ಇದು ಅಷ್ಟೇನೆ ಅದು. ಹಿಟ್ಲರ್ ಕಾಲದಲ್ಲಿ ಹೆಣದ ಬಣವೆಗಳನ್ನ ತಗೊಂಡೋದ್ರಲ್ಲ ಬುಲ್ಡೋಜರ್ಗಳ ಮೂಲಕ ರಾಶಿ ರಾಶಿ, it is equal to that. Physically ಅಷ್ಟು ವಾಸನೆ ಮತ್ತು ದುರ್ವಾಸನೆಯನ್ನು ಅನುಭವಿಸ್ಬೇಕು ಆ ಟೆಕ್ಸ್ಟ್ಗಳಿಂದ. Earlier to that D P E P ಕಾಲಘಟ್ಟದಲ್ಲಿ world bank program ಯಾವುದು? Yes, of course I agree. ಆದರೆ ಅವರು ಆ ಕಾಲದಲ್ಲಿ ಒಂದು ಇದನ್ನು ತಂದರು, ಯಾವುದು ಎನ್ ಸಿ ಏನದು national curriculum N C F two thousand five. ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಒಂದು ಇಪ್ಪತ್ತು ಪುಟಗಳ ವ್ಯಾಖ್ಯಾನನ ಕೊಟ್ಟಿದ್ರೆ ಕಲ್ಚರ್ ಮತ್ತು ಇದ್ರ ಬಗ್ಗೆ. ಅದು ನಮ್ಮದೇ ಎಕ್ಸ್ಪೀರಿಯನ್ಸು, ಚೌಕಿ ಮೂಲಕ ನಾನು ಮಾಡಿಸಿರುವಂಥ ಎಕ್ಸ್ಪೆರಿಮೆಂಟ್ ಅನ್ನ ಇಕ್ಬಾಲ್ ಅಹಮದ್ you are Ananth ಮೂರ್ತಿಗೆ ಹೇಳಿದ್ರು. You are Ananth Murthy ಏನ್ ಮಾಡಿದ್ರು ಅಂದ್ರೆ ಅದ್ರ ಅಧ್ಯಕ್ಷ ಆಗಿದ್ರು ಕಲ್ಚರಲ್ ಕಮಿಟಿದು. ಅವ್ರೇನ್ ಮಾಡಿದ್ರು ಅಂದ್ರೆ ಅವ್ರದೇ ಇದು ಅಂತ ಅವ್ರು ಬರೆದ್ರು, ಅದು ಇದೆ. But anyhow it is acknowledge, ಯಾರು ಮಾಡಿದ್ರು ಅನ್ನೋದು ಮುಖ್ಯ ಅಲ್ಲ, ಅಕ್ನಾಲೆಡ್ಜ್ ಆಗಿದೆ. ಅದರಲ್ಲಿ ಅವಕಾಶ ಏನಪ್ಪಾ ಅಂದ್ರೆ ಲೋಕಲ್ ಟೆಕ್ಸ್ಟ್ಗಳನ್ನ ಕ್ರಿಯೇಟ್ ಮಾಡ್ಕೋಬೇಕು ಅಂತಿದೆ. It's very important. ನಿಮ್ಮೆಲ್ಲ ಬಂದ್ಬಿಡುತ್ತೆ ಅಲ್ಲಿ. ದಾದ್ರಿ ಪಾಲ್ ನಾಯಕನ ಬಗ್ಗೆ ಒಂದು ಟೆಕ್ಸ್ಟ್ ಇದೆ, ಮಕ್ಕಳ ಪಾಠ ಇದೆ, ಎಲ್ಲರೂ ಎಜುಕೇಶನ್ ಅಲ್ಲಿ ಕೇಳಿದಾರೆ ಅವರು ಯಾವ ತರ ಇದೇನ್ರಿ. ಅದರಿಂದಾಗಿ ನಾವೇನ್ ಮಾಡ್ಬೇಕಾಗಿದೆ ಅಂದ್ರೆ ಇದೇನೆ ಫೈನೆಸ್ಟ್ ಆಗಿರುವಂತ ಪಾಲಿಟಿಕ್ಸ್ ನನ್ನ ಪ್ರಕಾರ ಇವತ್ತು ಮಾಡ್ಬೇಕಾಗಿರೋದು ಅಂತ ಅನ್ಕೊಂಡಿದ್ದೀನಿ. All our learnings so far, every one of us, ನಾವು ಹೆಮ್ಮೆ ಪಟ್ಕೊಳ್ಳೋ ತರಕ್ಕಿದ್ದೀವಿ, ಅದ್ರ ಬಗ್ಗೆ ನನಗೇನು ಭಿನ್ನಾಭಿಪ್ರಾಯ ಇಲ್ಲ. ಲಿವಿಂಗ್ ಅಪ್ಲಿಕೇಶನ್ಸ್ ಅಲ್ಲಿ ಬಹಳ ಡೆಡ್ ಅಪೋಸಿಟ್ ಆದಂತ ಪ್ರಾಬ್ಲಮ್ ಇದೆ ನಿಮಗೂ ನಮಗೂ, ಅಂದ್ರೆ ಅಕಾಡೆಮಿಕ್ಸ್ ಅಲ್ಲಿ ಇರೋರ್ಗು ಮತ್ತು ಫೀಲ್ಡ್ ಅಲ್ಲಿ ಆಕ್ಟಿವಿಸಮ್ ಅಲ್ಲಿ ಇರುವಂತವ್ರಿಗೂ ಬಹಳ ದೊಡ್ಡದಾದಂತ ಈ ತಾತ್ವಿಕವಾದಂತ ಈ ಭಿನ್ನಾಭಿಪ್ರಾಯ ಒಂದಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಈಗ ಅದನ್ನ ಹೆಂಗ್ ನಾವು ಎರಾಡಿಕೇಟ್ ಅಥವಾ ಅದನ್ನ ಯಾವ ರೀತಿಯಲ್ಲಿ ಕರಗಿಸ್ಕೋಬೇಕು ಅನ್ನೋದು ಮುಖ್ಯ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಇನ್ನು ಚಳ್ಳಕೆರೆ ಜರ್ನಿಯಲ್ಲಿ ನನಗೆ ಮುಖ್ಯವಾಗಿ ಎಷ್ಟು ಪೈನ್ ಮತ್ತು ಎರಡು ಹೆಂಗಾಯ್ತಾ ಇತ್ತು ಅಂತಂದ್ರೆ, ಆ ಇಡೀ ಲೊಕೇಲು ನಮ್ಮ ಲೊಕೇಲೇನೆ, ಅಂದ್ರೆ ಕೋಲಾರದ ಲೊಕೇಲೇನೆ, ಒಂದೇ ತರ ಭೂಪ್ರದೇಶ, ಭೂ ಸಾದೃಶ್ಯತೆ ಒಂದೇನೆ ಅದು. ಅಲ್ಲಿರೋ ಫ್ಲೋರಾ ಅಂಡ್ ಫೌನಾ, ಅಲ್ಲಿರೋ ಆವಿರಿಕೆ ಹೂಗಳಿಂದ ಹಿಡಿದು, ಅಲ್ಲಿರೋ ಹುಲ್ಲಿನ ಇದರಿಂದ ಹಿಡಿದು, it was so mean living ಅಂತೀವಲ್ಲ ನಾವು, ಡಿವೈನ್ ಅಂತೀವಲ್ಲ ನಾವು, ದೇವರು ಇವರು ಅಂತ ಏನು ಹೇಳ್ತಾರಲ್ಲ ಅದೇ ಅದು ಅನ್ನೋದು ಕಾಣೋದ್ರಲ್ಲಿರುತ್ತೆ. ಅದು ಕುವೆಂಪು ಬೇಕಾಗ್ತದೆ, ಇರ್ಲಿ, ಓಕೆ ಫೈನ್. ಅದಾದ್ಮೇಲೆ ನನಗೆ ಬಹಳ ಕಾಡಕ್ಕೆ ಶುರುವಾಗಿದ್ದೇನು ಅಂತಂದ್ರೆ, ಈ ನಾಟಕ ಬರೀಲೇಬೇಕು ಅಂತ ಬರೆದೆ ನಾನು. ನಾನು ಮೊದಲು ಬರಿತೀನಿ ಅಂತ ಹೇಳಿರ್ಲಿಲ್ಲ, ಬೇರೆ ಏನಾದ್ರು ಕಮ್ಯುನಿಕೇಟಿವ್ ಟೂಲ್ಸ್ ಮಾಡ್ಕೊಡೋಣ ಅಂತ ಅಂದ್ಕೊಂಡಿದ್ದೆ ನಾನು. But turn it a beautiful play. ಮೂರು ಗಂಟೆ ನಾಟಕ ಆಗುತ್ತೆ ಇದನ್ನು ಸರಿಯಾದ ರೀತಿ ಬೆಳೆಸಿದ್ರೆ. ನನಗೆ ಚೆನ್ನಾಗಿ ಗೊತ್ತದು ಎಲ್ಲಿ ಏನಿದೆ ನಾಟಕದಲ್ಲಿ, ಇರಲಿ. ಅದರಲ್ಲಿ ನನಗೆ ಬಹಳ ಡಿಸ್ಟರ್ಬಿಂಗ್ ಅಂತಂದ್ರೆ, ಆಳೆತ್ತರದ ಗೋಡೆಗಳು, ಮೈಲುಗಟ್ಟಲೆ ಗೋಡೆಗಳು, ಕಂಬಿಗಳು, ಅದ್ರ ಮೇಲೆ ಕಾವಲು ಪಹರೆ. ಯಾರಿವರು?
ಯಾವುದೇ ಪ್ರಶ್ನೆ ಒಂದು ಮಗು ಕೇಳಬೇಕಾದ ಪ್ರಶ್ನೆ, ಒಂದು ಜನ ಕೇಳಬೇಕಾದ, ಯಾರು ಇವರು, ಯಾಕೆ ಇಲ್ಲಿದ್ದಾರೆ, ಯಾಕೆ ಕಾಯ್ತಾ ಇದ್ದಾರೆ? ಮೈಲ್ಗಟ್ಲೆ ಕಂಬಿಗಳು ಮತ್ತು ಗೋಡೆಗಳು, ಆಕ್ರಮಿತ ಭೂಮಿಗಳು, ಅಲ್ಲಿ ಹುಲ್ಲಿದೆ, ಈ ಕಡೆ ಪಾಪ ಹುಲ್ಲಿಲ್ಲ, ಹುಲ್ಲಿಗೋಸ್ಕರ ಹರಿಸ್ಕೊಂಡು ತಿರುಗ್ತಾ ಇರೋಂಥ ಸಮುದಾಯಗಳಿದ್ದಾವೆ. ಏನು ಅನ್ಸ್ಬೇಡ ಇದು. ಸರಿ, ಈಗ ನಮ್ಮ ಮುಂದ್ಗಡೆ ಇರೋ ಪ್ರಶ್ನೆ ಏನಪ್ಪ ಅಂತಂದ್ರೆ, ನನಗೆ ಗೊತ್ತಿರೋಂಗೆ ಆಕ್ಟಿವಿಸಮ್ ಇಂದ ಹಿಡ್ಕೊಂಡು ಪ್ರತಿ ಇದುವರೆಗೂ ಏನು ಈ ಮೂವತ್ತು ವರ್ಷ ಅಥವಾ ನಲವತ್ತು ವರ್ಷ ನಾವು ದಲಿತ ಚಳುವಳಿಯ ಉಗಮದಿಂದಾನೇ ಅಳಿಬೇಕಾಗ್ತದೆ ಎಲ್ಲವನ್ನು. ಅದಕ್ಕಿಂತ ಮೊದಲು ಸಮಾಜವಾದಿ ಚಳುವಳಿ ಕೂಡ ಸ್ಥಗಿತಗೊಂಡಿತ್ತು ಅಥವಾ ಇರಲೇ ಇರಲಿಲ್ಲ ಅದ್ರ ಇಂಪ್ಯಾಕ್ಟು. ಅದಿರಲಿ, ಲೋಹಿಯಾ ಮತ್ತು ಇವರು ಶಾಂತವೇರಿ ಗೋಪಾಲ್ ಗೌಡ ಮತ್ತು ಅದೊಂದು ಅದೊಂದು ಪರ್ವ. ಅದಾದ್ಮೇಲೆ ನಾನು ಹೇಳ್ತಾ ಇರೋದು, ಅದಾದ ಮೇಲೆ ನಾನು ಆಧುನಿಕ ಇದರಲ್ಲಿ ಅರಸು ಆ ಪೀರಿಯಡ್ ಅಲ್ಲಿ ನಾವು ನಿಜಕ್ಕೂ ಕೂಡ ನಿಜವಾದಂಥ ಒಂದು ಏನು ಪ್ರತಿರೋಧ ಅಥವಾ ಎಲ್ಲರನ್ನ ಕೂಡಿಸುವ ಒಂದು ಅನಿಹಾಲಿನ, ಯಾವತ್ತು ಅನಿಹಾಲಲ್ಲಿ ಯಾವ ಯಾವ ಸಮುದಾಯಗಳು ತಮ್ಮ ಹುಟ್ಟಿನ ಕಥನಗಳನ್ನ ಹೊಂದಿವೆಯೋ ಅವೆಲ್ಲವೂ ಕೂಡ ಒಂದೇ ಕವಲಿನವು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಪ್ರಪಂಚದಾದ್ಯಂತ. ಆಮೇಲೆ ನಾನು ಓವರ್ ಸಿವಿಲೈಸೇಷನ್ಸ್ ಲೈಕ್ ನಾಗರಿಕತೆಗಳ ಅಂತರ್ಕಾಲಾತೀತವಾಗಿಯೂ ಕೂಡ we are connected ಅಂತ. ಈಗ ಅಣ್ಣವರು ಆಡಿದ್ರು ಹಾಡನ್ನ, ದೇವರು ಬಂದಾವ ಬನ್ನಿರಿ ಆಡಿದ್ರು ಹಾಡು. ಅದರಲ್ಲಿ ಶಿವಪತ್ತರ್ಮಣಿ ಅಂತ ಒಂದು ಪದ ಬಳಸಿದ್ರು ತಾವು. ನಮ್ಗೆ ಗೊತ್ತಿಲ್ಲ ಏನಂಗಂತಂದ್ರೆ ಏನು ಕಾನ್ಸೆಪ್ಟ್ ಇರ್ಬೋದು ಅದು. ಕೊತ್ತಿನ ಹೊಡೆದ್ರು ಬೀಸಿದ್ರು ಕಲ್ಲು ಬೀಸಿದ್ರು ಗೊತ್ತಾಯ್ತು ನಮ್ಗೆ. ಯಾಕೆಂತಂದ್ರೆ ಕೊತ್ತಿ ಹಾಲು ಕುಡ್ದಾಕ್ಬಿಡ್ತೈತೆ, ಇಡೀ ಆ ಎಕಾನಮಿನ ಸರ್ಪ್ಲಸ್ನ ತಿಂದ್ಬಿಡುತ್ತೆ ಅನ್ನೋಂಥ ಒಂದು ಪ್ರಜ್ಞೆ ಅಲ್ಲಿ ಇದ್ದಿದ್ರಿಂದ ಅದು ಕತೆಗಳು. ರಹಮತ್ ಅವರು ಒಂದು ಒಳ್ಳೆ ಕಥೆನ ಈ ದಿಕ್ಕಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಇವರದ್ದು ಮೊದಲ ಜನಪದ ಕಥೆಗಳದ್ದು ಸಂಗ್ರಹ ಇದೆಯಲ್ಲ, one of the most beautiful and imaginative collection. ಅದರಲ್ಲಿ ಯಾರು ದೊಡ್ಡವರು ಅಂತ ಒಂದಿದೆ, ಅದರಲ್ಲಿ ಕೊತ್ತಿಮರಿಗಳದ್ದು ಮತ್ತು ಇದು ಬರ್ತದೆ. ಯಾಕೆ ಇಡ್ತಾರೆ ಕಥೆಗಳಲ್ಲಿ? ಸರ್ವೈವಲ್ ನುಡಿಗಳು, ಸರ್ವೈವಲ್ ಸೀಡ್ಸು, ಅದು ನಾವು ಈಗ ಪಿಕ್ ಮಾಡ್ಬೇಕಾಗಿರೋದು ಮತ್ತು ಅದನ್ನ ದಾಟಿಸ್ಬೇಕಾಗಿರೋದು. ಯಾಕೆ ದಾಟಿಸ್ತೀರಿ? ಎಂತ ಕಾಂಟ್ರಡಿಕ್ಟರಿ ಟೈಮಲ್ಲಿ ಬದುಕ್ತಿದೀವಿ ನಾವು ಅಂತಂದ್ರೆ, ಒಬ್ಬ ಬ್ರಾಹ್ಮಣ ಯುವಕ ಸ್ಯಾನ್ ಫ್ರಾನ್ಸಿಸ್ಕೋ ಅಲ್ಲಿ ಇದ್ಕೊಂಡು ಜುಟ್ ಬಿಟ್ಕೊಂಡು ಚಾಣಕ್ಯ ಹೇಳ್ಕೊಂಡು ಅಪಿಯರ್ ಆಗ್ಬಲ್ಲ, ನ್ಯಾಸಾದಲ್ಲೂ ಇರಬಲ್ಲ. ಅರ್ಥ ಆಗ್ತಿದೆಯಲ್ಲ? ನಾವು ನಮ್ಮ ನಮ್ಮ ಅಸ್ಮಿತೆಗಳ ಜೊತೆಗೆ ಏನ್ ಮಾತಾಡ್ತಾ ಇದೀವಿ, ಈ ಅಸ್ಮಿತೆಗಳ ಜೊತೆಗೆ ನಮ್ಮ ನಮ್ಮ ಸರಹದ್ದುಗಳನ್ನ ದಾಟಿ ಹೋಗುವುದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾಕಾಗಿ? ಹೂ ಡಿಸ್ಕನೆಕ್ಟೆಡ್ ಫ್ಯಾಬ್ರಿಕ್ ಥ್ರೆಡ್. ಇದು ನಮ್ಮ ಪಶುದೈವಗಳು ಅಂತ ಕರಿತೀವಲ್ಲ, ಅವ್ರು ಮಾಸ್ಟರ್ ಮಾಡ್ಕೊಂಡಿದ್ರು ಇದನ್ನು ವಿನ್ ಮಾಡೋದು ಹೆಂಗೆ ಅಂತ. ನಾವು ಅವರಿಂದ ಲೆಸನ್ಸ್ ತಗೋಬೇಕಾಗುತ್ತೆ. ಜುಂಜಪ್ಪ ಆಗ್ಬೋದು, ಮೈಲಾರಲಿಂಗ ಆಗ್ಬೋದು, ಮಂಟೇಸ್ವಾಮಿ ಆಗ್ಬೋದು, ಮಾದಪ್ಪ ಆಗ್ಬೋದು, ಈ ತರ ನೂರಾರು ಇದ್ದಾರೆ ಅಂತ ನಾನು ಹೇಳ್ತಾ ಇರೋದು. ಬರೀ ಅವರಷ್ಟೇ ಅಲ್ಲ, ನಾವು ಇದುವರೆಗಿನ ಈ ಅನುಭಾವಿಕ ನಡೆಗಳನ್ನ ವರ್ಗೀಕರಿಸದೇ ಇರುವಂತ ರೀತಿ ರಹಮತ್ ಅವರೇ ಪ್ರಾಬ್ಲಮ್ಯಾಟಿಕ್ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನಾನು ತಪ್ಪಿದ್ರೆ ನೀವು ತಿದ್ದಬೇಕಾಗುತ್ತೆ. ಅದು ಒಂದೊಂದು ಕಾಲಘಟ್ಟದಲ್ಲಿ ಅಳಿದುಳಿಯಲೇಬೇಕಾದಂಥ ಏನು ಇದು ಮಾಧ್ಯಮ ಏನು ಅನ್ನೋದ್ರ ಮೇಲೆ ಸ್ಪಿರಿಚುವಾಲಿಟಿ ನಡೆಯೋದು. ಉದಾಹರಣೆಗೆ ತಿಪ್ಪೇಸ್ವಾಮಿಯಿಂದ ಹಿಡ್ಕೊಂಡು ಎಮ್ಮೆ ಬಸಪ್ಪನಿಂದ ಹಿಡ್ಕೊಂಡು ಯಾಕೆ ಪಶುಪಾಲಕ ಇದರಲ್ಲಿ ಎಮ್ಮೆಗಳನ್ನ ಮಾತ್ರ ಇದು ಮಾಡ್ತಾ ಇದ್ರು, ಕೆರೆಗಳನ್ನ ಮಾತ್ರ ಕಟ್ತಾ ಇದ್ರು ಅಂತಂದ್ರೆ ಅದು ಆ ಕಾಲದ ಎಲ್ಲ ಜನಸಮುದಾಯ, ಪಶು ಸಂಪ ಎಲ್ಲಾನು ಜೀವಾದಿ ಜೀವಿಗಳು ಉಳಿಬೇಕು ಅಂತಂದ್ರೆ ಅವು ಬೇಕಾಗಿರ್ತವೆ. ಅದಕ್ಕೋಸ್ಕರ ಅವ್ರು ಅದ್ರಲ್ಲಿ ಕೆಲಸ ಮಾಡ್ತಿದ್ರು. ಎಮ್ಮೆ ಬಸಪ್ಪಜ್ಜನ ಬಗ್ಗೆ ಕೊಡ್ತೀನಿ ಕೇಳಿ. ಅದು ಹೀಗೆ ಅವ್ರಿಗೆ ಅವ್ರದ್ದೊಂದು ಸರಹದ್ದಿರುತ್ತೆ, ಡಿಫೈನ್ ಮಾಡ್ಕೊಂಡಿರ್ತಾರೆ ಟೆರಿಟರಿ. ಆ ಟೆರಿಟರಿಯಲ್ಲಿರುವಂಥ ಎಲ್ಲ ಎಮ್ಮೆಗಳ ಆತ್ಮ ಅವ್ರ ಅಂಗೈಯಲ್ಲಿರ್ತದೆ. ಯಾವುದೇ ಮನೆಯಲ್ಲಿ ಯಾವುದೇ ಇದು ಕಾಯಿಲೆ ಬಂದಿದೆ ಅಂತಂದ್ರೆ ಫಸ್ಟ್ ಇವ್ರಿಗೆ ಗೊತ್ತಾಗ್ತದೆ, ಅವ್ರ ಮನೆಯವ್ರಿಗೆ ಗೊತ್ತಾಗಲ್ಲ. ಇವ್ರೋಗಿ ಅಲ್ಲಿ ಟ್ರೀಟ್ಮೆಂಟ್ ಮಾಡಿ ವಾಪಸ್ ಬಂದ್ಮೇಲೆ ಅವ್ರು ಇಲ್ಲಿ ಬಂದಿದ್ರು ಅಂತ ಗೊತ್ತಾಗುತ್ತೆ. What is that communication? ನೀವು ಅದೇ ಕಾಲಘಟ್ಟ ತೋಟದಾರರು, ತೋಟದಾರರು ಯಾಕೆ ಕೊಟ್ಟಿದ್ರು? ಆ ತೋಟಗಳ ಇದು ಬೇಕಾಗಿತ್ತು, ಆಗ ಆ ಸೌಂದರ್ಯ ಬೇಕಾಗಿತ್ತು, ಗುಡಿಗಳು ಬೇಕಾಗಿತ್ತು, ಗುಡಿ ಮುಂದ್ಗಡೆ ತೋಟ. ಸಿ ಸಾಲ್ ಮೀನ್ ಆ ಥರ ನೀವು ನೋಡಕ್ ಶುರು ಮಾತ್ರ ನಮ್ಮ ಹಿಂದಿನವರ ಹೆಜ್ಜೆಗಳನ್ನ ಸರಿಯಾಗಿ ಹುಡುಕ್ಬಲ್ವಿ ನಾವು. ಅಜ್ಜ ಅವ್ರದ್ದು ಹಾಡಿದೆಯಲ್ಲ, ಇನ್ನೂ ವಿಸ್ತರಣೆ ಮಾಡಲಿಲ್ಲ. ಹಾಡ್ ಬಗ್ಗೆ ಒಬ್ರು ಬಹಳ ಚೆನ್ನಾದಂತ ಬಾಗು ಅಳಕಟ್ಟಿಯವರ ಯಾರು ಅವರು ಇದ್ರ ಬಗ್ಗೆ ಹಾಡ್ ದೇವರು ಬಂದಾನ ಬಂದ್ರು ಹಾಡಿನ ಬಗ್ಗೆ ಒಂದು ಅನಾಲಿಸಿಸ್ ಬರೆದಿದ್ದಾರೆ. ನಾನು ವಿವೇಕ್ ಅವ್ರಿಗೆ ಯಾರಿಗ ನಿಮ್ಗೆ ಕಳಿಸ್ಕೊಟ್ಟೆ ಅನ್ಸುತ್ತೆ, ಅದು ಬುಕ್ಕಿಲ್ಲ ನನ್ನ ಹತ್ರ. ಬಟ್ ಅದರಲ್ಲಿ ಅದ್ಭುತವಾದ ರೀತಿಯಲ್ಲಿ ಇದನ್ನು ಡಿಫೈನ್ ಮಾಡಿದ್ದಾರೆ. ಏನ್ ಚೆನ್ನಾಗಿ ಇದೆ ಗೊತ್ತಾ ಅದ್ರಲ್ಲಿ, ಆ ಸೂಪರ್ ಮಾತ್ರ ಕಾಸ್ಮಿಕ್ ಅಂತ. ನಿಮ್ಮಲ್ಲಿ ಈಗ ನಿಮ್ಮ ಇದು ಫಿಸಿಕಾಲಿಟಿ ಯಾಕೆ ಅಂತ ಹೇಳ್ತೀನಿ ಅಂದ್ರೆ, ಕೊಡಿ ಇಲ್ಲಿ ಯಾಕೆ ಫಿಸಿಕಾಲಿಟಿ ಅಂತ ಹೇಳ್ತೀನಿ ಅಂತಂದ್ರೆ, ಇವೆಲ್ಲವೂ ಕೂಡ ನಾವು ಈ ಕಾಲದಲ್ಲಿ ಅನುಭವಿಸ್ತಿರುವಂತ ಫಿಸಿಕಲ್ ಕ್ರೈಸಿಸ್ನ ಭಾಗವಾಗಿ ಕಾಣಿಸುವಂತ ಅಂಶಗಳ ಮೂಲಕ ಇದು ಎದ್ದು ಕಾಣ್ತಾ ಇದೆ ಅಂತ ಇದೆ. ಬಟ್ ಇದರಲ್ಲಿ ಅಲ್ಲಲ್ಲಿ ಬ್ಯೂಟಿಫುಲ್ ಆಗಿರೋ ಥಿಂಗ್ಸ್ ಇದಾವೆ. ಅದರೊಳಗೆ ಒಂದು ಬಿಯಾಂಡ್ ಫಿಸಿಕಾಲಿಟಿ ಕಾಸ್ಮಿಕ್ ಕಾಸ್ಮಾಲಜಿ ಇದೆ, ಅದು ಅದು ಆ ಕಂಬಳಿಲಿದೆ ಅಂತ ನಾನು ಹೇಳ್ತಾ ಇರೋದು. ಈಗ ಬಡಮಾಕನಹಳ್ಳಿಲಿ ನಾವು ಆರಂಭ ಮಾಡಿದ್ದು ಚಾಪ್ಟರ್ ಏನಪ್ಪಾ ಅಂತಂದ್ರೆ ಉಣ್ಣಿ ಗಮಲು. ನಂದೆಲ್ಲ ಜರ್ನೀಸ್ ನೆಲ ಸಂಸ್ಕೃತಿಯ ನಾಟಕೋತ್ಸವ ಅಂತ ಮಕ್ಕಳ ಮೂಲಕ ಒಂದು ಹತ್ತು ನಾಟಕ ಬರೆದೆ ಮಂಡ್ಯದಲ್ಲಿ. ಅದಾದ್ಮೇಲೆ ಬಂದಾಗ ನೆಲಗಮಲು ನಾಟಕೋತ್ಸವ ಅಂತ ಮಾಡಿದ್ವಿ ನಾವು. ಗಮಲು ಅನ್ನೋ ಪದನ ನಂದಕಿಶೋರ್ ಕೊಟ್ಟಿದ್ದು, thanks for it. ಗಮಲು ಅನ್ನೋ ಪದನ ಆ ನೆಲಗಮಲು ಮೂಲಕ ಇನ್ನೂ ಸ್ಪೆಸಿಫಿಕ್ ಮೈಕ್ರೋ ಆಗೋದು ಹೇಗೆ ಅಂತ ನಮ್ಗೆ ಗೊತ್ತಿರ್ಲಿಲ್ಲ. ಕೊನೆ ಗೊತ್ತಾಯ್ತು ಈ ರೀಡಿಂಗ್ ಮೂಲಕ. ಎಲ್ಲ ನಿಮ್ಮ ಸೃಷ್ಟಿ ಇದೆಯಲ್ಲ ವಿದ್ವತ್ತು ಅಥವಾ ನಮ್ಮ ಸ್ಕಾಲರ್ಶಿಪ್ ಮೂಲಕ ನಮ್ಮ ನೀವೆಲ್ಲ ಏನ್ ಸೃಷ್ಟಿ ಮಾಡಿದ್ದೀರಲ್ಲ ಅದನ್ನೆಲ್ಲ ಓದಕ್ ಶುರು ಮಾಡಿದೆ ನಾನು. ಸುಮಾರು ಜನರದ್ದು ಓದ್ದೆ ನಾನು, ಮುತ್ತೈನವ್ರದ್ದು ಮತ್ತು ಇನ್ನೊಬ್ರದ್ದು ಎಲ್ಲರದ್ದು ಓದ್ದೆ ನಾನು. ನಾನೀಗ ನೆನಪಿಲ್ಲ. ಅದರೊಳಗೆ ನಾನು ಪಿಕ್ ಮಾಡಿದ್ದೇನಪ್ಪ ಅಂತಂದ್ರೆ ಉಣ್ಣಿಯ ಗಮಲು ಅಂತ ಒಂದು ಪದ ಇತ್ತು. What is that? ಈಗ ನಾನು ಬಡಮಾಕನಹಳ್ಳಿಯನ್ನ ಫ್ಯಾಸ್ಟ್ರೋಲ್ ವಿಲೇಜ್ ಅದು ಅದು ಸಾವಿರ ವರ್ಷಗಳ ಲಿಖಿತ ಶಾಸನ ಇದೆ ಹಳ್ಳಿಗೆ, ಪಶುಪಾಲಕ ಇದರಲ್ಲಿ ಹುಡುಗಾಟ ಅಲ್ಲ, ಸಾವಿರ ವರ್ಷಗಳ ಹಳ್ಳಿ ಅಂತ ಅನ್ನೋದು. ಸಾವಿರಕ್ಕಿಂತಲೂ ಇನ್ನೂ ಜಾಸ್ತಿ ಇದೆ, ಬಹುಶಃ ಇಪ್ಪತ್ತು ಸಾವಿರ ವರ್ಷಗಳ ಇತಿಹಾಸ ಅಲ್ಲಿದೆ ಅಲ್ಲಿ ಅಂತ ಹೇಳ್ಬೋದು. ಅಲ್ಲಿ ಅಂತ ಒಂದು ಹಳ್ಳಿಯಲ್ಲಿ ಈಗ ನಾನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರೋದು, ನಾನು ಕಟ್ಕೊಂಡಿರೋದು ಏನಂತಂದ್ರೆ ಕಂಬಳಿ ಪಾಠಗಳು ಅಂತ, ಬಡಮಕ್ಳಲ್ಲಿ ಚಾಪ್ಟರ್ ಕಂಬಳಿ ಪಾಠಗಳು ಅಂತ. ಸೊ ಇದು ನಾನು ಈ ಏನು ತಿಳುವಳಿಕೆಗಳನ್ನ ಚಳ್ಳಕೆರೆಯ ಮೂಲಕ ನಾನು ತಗೊಂಬಂದೆ, ನನಗೆ ತಡೆಯೋಕ್ಕಾಗ್ಲಿಲ್ಲ. ನಾಟಕ ಬರೆದೆ. ಏನು ನನ್ನ ಪ್ರೊಟೆಸ್ಟು, ನಾನು ಚಳುವಳಿಯಲ್ಲಿ ಇರಲಿಲ್ಲ ಅವಾಗ, ನಾನು ಆದಿಮ ಕಟ್ತಾ ಇದ್ದೆ, ನಾನು ಅಲ್ಲಿ ಎಂಗೇಜ್ ಆಗಿದ್ದೆ. ನನಗೆ ಹೊರಗಡೆ ಜಗತ್ತಲ್ಲಿ ನಾನು ಹೆಚ್ಚು ಗಮನಿಸ್ತಿರ್ಲಿಲ್ಲ. ಬಹಳ ದೊಡ್ಡ ಹೋರಾಟ ಒಂದು ನಡೆದಿದೆ ಅಲ್ಲಿ. ಎಂಥ ಅದ್ಭುತವಾದಂಥ ಮಹಾನ್ ಧೀರೋದಾತ್ತ ಹೋರಾಟ ಅಂದ್ರೆ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಆ ನೆಲದವನು ಹೆಮ್ಮೆ ಪಟ್ಕೋಬೇಕು ಅಂತ ಒಂದಿದು. ಅಂತ ಇದರಲ್ಲಿ ಅಂತ ಹೋರಾಟ ನಡೆಸಿದವನೊಬ್ಬನ್ನ ಒಂದು ಹೈಕೋರ್ಟ್ ದೇಶದ್ರೋಹಿ ಅಂತ ಹೇಳ್ತದೆ. It struck me like anything. ನಾನು ತಡೆಯೋಕೆ ಆಗ್ಲಿಲ್ಲ ಆ ಮಾತನ್ನ. ಪಾಪ ಅವರು ಸುಪ್ರೀಂ ಕೋರ್ಟ್ ಹೋಗ್ಬಿಟ್ಟು ನಾನು ದೇಶದ್ರೋಹಿ ಅಲ್ಲ ಅಂತ ತಗೊಂಡ್ಬರ್ಬೇಕಾಗುತ್ತೆ. What A parity, ಎಷ್ಟು ಅವಮಾನ. ಅದಕ್ಕೇನೆ ಆ ಪ್ರೊಟೆಸ್ಟ್ ಆಗಿ ನಾನು ನಾಟಕ ಬರ್ದಿತ್ತು. ಅದ್ರೊಳಗೆ ನಾನೇನ್ ಮಾಡ್ತೀನಿ ಅಂತಂದ್ರೆ, ಲಾಸ್ಟ್ಗೆ ನಮ್ಮ ಆಧಾರಗಳಿರ್ತಾವಲ್ಲ, ಬರೆಯೋದು ಪೆನ್ನು, ಆಡೋದು ತಂಬೂರಿ, ಹೆಗಲ್ಗೊಂದು ಗೊಂಗಡಿ, ಏನೇನು ಇರ್ತಾವಲ್ಲ ಅವನ್ನೆಲ್ಲ ಆ ಗೋಡೆಗಳಿಗೆ ಆಚೆ ಎಸಿತೀವಿ ನಾವು ಪ್ರತಿಭಟನಾರ್ಥವಾಗಿ ನಾಟಕದಲ್ಲಿ ದೇವರ ದನದಲ್ಲಿ. ಯಾಕೆಂತಂದ್ರೆ ದೇವರ ದನಕ್ಕೆ ನಾನು ಎಂಟರಾದಾಗ ನಿಜಕ್ಕೂ ಹೇಳ್ತೀನಿ, ಒಂದು ಗುಡಿಯನ್ನ, ಪವಿತ್ರವಾದಂಥ ಒಂದು ಗುಡಿನ ನೋಡಿದೆ ಅಂತ ಅನ್ಸು, ಅಷ್ಟು ಪರಿಶುದ್ಧವಾದಂಥ ಎಲ್ಲಿತ್ತು ಆ ಗುಡಿಯ ಪ್ರಾಣ ಅಂತಂದ್ರೆ ಅಲ್ಲಿನ ಕಿಲಾರಿಗಳ ಪಾದಗಳಲ್ಲಿತ್ತು ಅಂತ ಬರ್ದಿದ್ದೀನಿ ನಾನು. ಕಿಲಾರಿಗಳ ಪಾದಗಳಲ್ಲಿದ್ದಿದ್ದು ಅದು ನಾನು ಬರ್ದಿದ್ದೀನಿ. ನಾನು ನಾಟಕದಲ್ಲಿ ಪಾತ್ರವಾಗೂ ಬರ್ತೀನಿ ನಾನು. ಸೊ ಈಗ ಮುಂದಿರೋದು ನಮ್ಗಿರೋಂಥ ಸವಾಲುಗಳೇನು ಅಂತಂದ್ರೆ, ಎಜುಕೇಶನ್ ಸಿಸ್ಟಮ್ ಮೂಲಕ ನಾನು ಆಶಿಸಿದಂಥ ಡೈನಮೈಟ್ ಇಡಬಹುದಾಗಿ ಮರುಸೃಷ್ಟಿಸುವಂಥ ಆ ಥರದ ಕಾನ್ಷಿಯಸ್ನೆಸ್ ಮತ್ತು ಪೊಲಿಟಿಕಲ್ will India ದೇಶದಲ್ಲಿ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂತಂದ್ರೆ it is graded inequality all. ನಾವೆಲ್ಲರ ಮೈಂಡ್ ಸೆಟ್ ಕೂಡ ಅದೇ ಆಗಿದೆ. ರಷ್ಯಾದಲ್ಲಿ ಕ್ರಾಂತಿ ಆದ್ಮೇಲೆ, ಅಕ್ಟೋಬರ್ ಬೋಲ್ಶೆವಿಕ್ ರೆವಲ್ಯೂಷನ್ ಆದ್ಮೇಲೆ ವ್ಯಾಲ್ಯೂ ಚೇಂಜ್ ಆಗ್ಬೇಕಲ್ಲ. ಅಲ್ಲಿವರೆಗೂ ನಂಬ್ಕೊಂಡಿರುವಂಥ ಮೌಲ್ಯಗಳು ಬೇರೆ ಇರ್ತವೆ. ಬದಲಾದ ಕಾಲಕ್ಕೆ ಬದಲಾದ ಆಶಯಗಳಿಗೋಸ್ಕರ ಹುಟ್ಟಿರುವಂತ ಒಂದು ರಾಜಸತ್ತೆ ಮೂಲಕ ಇನ್ನೂ ಬೇರೆ ಇರ್ತದಲ್ಲ ಅದಕ್ಕೆ ಡಿಮ್ಯಾಂಡು. ಅದನ್ನೇನ್ ಮಾಡ್ಬೋದು ಅಂದಾಗ ಅತ್ಯಂತ ಸೂಕ್ಷ್ಮವಾಗಿ ಅವ್ರೇನ್ ಮಾಡಿದ್ರು ಅಂತಂದ್ರೆ ಒಂದು ಅಕಾಡೆಮಿನ ಸ್ಥಾಪನೆ ಮಾಡ್ತಾರೆ. ಬೇಕಾದಷ್ಟು ರಿಸೋರ್ಸ್ ಕೊಡ್ತಾರೆ. ಈಗ ಕಟ್ ಮಾಡ್ತಾರಲ್ಲ ಈ ಸರ್ಕಾರ, ಇದಕ್ಕಿಷ್ಟು ಕೊಡು ಅದಕ್ಕೆ ಅಷ್ಟು ಕೊಡು, ಆ ಪಾಲಿಟಿಕ್ಸ್ ಇಲ್ಲ. ಯಾಕೆಂತಂದ್ರೆ ಅವರು ಅದನ್ನ ಬಹಳ ದೊಡ್ಡ ರೀತಿಯಲ್ಲಿ ಜನಪದ ಕಥೆಗಳನ್ನ ಮರು ಹೆಂಗಿದ್ ಮಾಡ್ಬೇಕು ಅನ್ನೋದಕ್ಕೆ ವಿನಿಯೋಗಿಸಿದ್ದಾರೆ. ಅದ್ರದ್ದು ಪುಸ್ತಕಗಳು ಬಂದಿದ್ದಾವೆ, ಅದನ್ನ ಓದ್ಬೇಕು. ಅಷ್ಟು ದೊಡ್ಡ ರೀತಿಯಲ್ಲಿ ನಾವು ಕಲ್ಚರಲ್ ಎಜುಕೇಶನ್ ಅನ್ನ ಇನ್ಕ್ಲೂಸಿವ್ ಎಜುಕೇಶನ್ ಮಾಡೋದಕ್ಕೆ ಬೇಕಾದಂತ ಮೈಕ್ರೋ ಟೆಕ್ಸ್ಟ್, ಕಲ್ಚರಲ್ ಟೆಕ್ಸ್ಟ್ಗಳನ್ನ ಕ್ರಿಯೇಟ್ ಮಾಡುವಂತ ಪಡೆ, ಬೇರ್ಫುಟ್ ಅಂತ Soldiers ಬೇಕಾಗಿದೆ. ಅದು ಇವತ್ತಿನ ಆ, ಏನಂತೀವಿ, ಕರೆ, ಕಾಲದ ಕರೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನಾನು ಇನ್ನೂ ನಿಮ್ಗೆ ಹೇಳ್ಬೇಕಾದ ಎಷ್ಟೆಷ್ಟೋ ಇದೆ, ಇದ್ರಲ್ಲಿ ಬರ್ದಿರೋದೆಲ್ಲ ನಾನು ಹೇಳ್ಬೇಕಿತ್ತು. ಯಾಕೆಂತಂದ್ರೆ ನಾನು ಮಾತೇ ಆಡಬಾರ್ದು ಅಂತ ಅಂದ್ಕೊಂಡಿದ್ದವನು. ಕೊನೆಗೆ ಇಲ್ಲಿ ರಹಮತ್ ಇರ್ತಾರೆ, ನೆಲ್ಕುಂಟೆ ಇರ್ತಾರೆ, ಬಂಜಗೆರೆ ಇರ್ತಾರೆ, ಇದನ್ನೆಲ್ಲ ಪಟ್ಟಿ ನೋಡಿದ ಮೇಲೆ ಇದು ನನ್ನ ಭಾಳ ದೊಡ್ಡ responsibility. Maybe a last forum to pour all my anger and bitterness ಅಂತ ಅಂದ್ಕೊಂಡು ಬಂದಿದ್ದೀನಿ. I a bitter fruit, I am bitter, bite of a bitter fruit ಇದೆಯಲ್ಲ, ಅದಕ್ಕೆ ಅವರೇ ಎಚ್ಚರದಿಂದ ಇರಬೇಕಾಗುತ್ತೆ, ನಾನಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. First bite of a fruit won't be apple year afterwards. ಇದು ನನ್ನ ನಿಮ್ಮ ಜೊತೆಗೆ ಹಂಚ್ಕೋಬೇಕಾದ ಮಾತುಗಳು ಅಂದ್ಕೊಂಡಿದ್ದೀನಿ. Leave me for five minutes to breathe myself. Thank you.